ನೋಡ್ರಿ, ಪ್ರತಿ ಬುಧವಾರ ಹೋರಿ ಮಾರ್ಕೆಟ್ ಅಂದ್ರೆ ದನದ ಮಾರ್ಕೆಟ್ ಕೂಡ್ಲಿಗೆ ಪ್ರತಿ ವಾರ ನಡೀತತೆ. ಕುರಿದು, ದನದ್ದು, ಎಮ್ಮೆದು, ಹಸುದು, ಹೋರಿದು ಎಲ್ಲ ಬುಧವಾರನೇ ನಡೆಯೋದು. ಎಲ್ಲ ಅಕ್ಕಪಕ್ಕನೇ ಇರ್ತವೆ ನೋಡ್ರಿ. ಎಂತೆಂತ ಹೋರಿಗಳು ಬಂದಿದಾವೆ ತೋರಿಸ್ತೀನಿ ನೋಡ್ರಿ. ಈ ಪೂರ್ತಿ ಕುರಿ ಮಾರ್ಕೆಟ್ಗಿನ ಹೋರಿ ಮಾರ್ಕೆಟೇ ಜಾಸ್ತಿ ಕೂಡ್ಲಿಗಿ ನೋಡ್ರಿ. ಬಹಳ ಚೆನ್ನಾಗಿದಾವೆ ಇವು. ನಾಟಿ ಒನ್ ಕಾಣಿಸ್ತತೆ. ನನಗೆ ಗೊತ್ತಿಲ್ಲ ಅಷ್ಟು ಇದ್ರ ಬಗ್ಗೆ, ಕೇಳ್ತೀನಿ ಯಾರನ್ನ ರೈತರನ್ನ ಕೇಳಿ.
ಒಂದು ವಿಚಾರ ಮಾಡಿ.
ಹೋರಿಗಳು ನೋಡ್ರಿ, ಪೂರ್ತಿ ಮಾರ್ಕೆಟ್ ಏನ್ ತೋರಿಸ್ತಿದೀನಿ ಎಲ್ಲ ಓರಿದೆ ನೋಡ್ರಿ, ಪೂರ್ತಿ ಓರಿನೇ ನೋಡ್ರಿ. ಇವು ಎರಡು ಹೋರಿ ಬಹಳ ಚೆನ್ನಾಗಿದಾವೆ. ಯಾವ ಯಾವಾಗ ಕೇಳ್ದೆ ಎಲ್ಲ ಹೋಗಿದಾರೆ ಅಂತ ಅಂದ್ರು. ನೋಡೋಣ ಬರ್ರಿ, ಮುಂದೆ ಕೇಳ್ತೀನಿ.
ಒಂದು ಇಪ್ಪತ್ತಾರು.
ಒಂದು ಇಪ್ಪತ್ತಾರು, ಒಂದ್ ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಜೊತೆ.
ಇಪ್ಪತ್ತಾರು ಹೇಳ್ತಾ ಇದ್ವಿ.
ಅಣ್ಣ ಎಷ್ಟಲ್ಲಿ ಮಾಡಿದಾವ ಅಣ್ಣ?
ಎರಡಲ್ಲ, ಒಂದಲ್ಲಿ ಮಾಡಿದ್ದು, ಒಂದಲ್ಲಿ ಮಾಡಿಲ್ಲ.
ಎರಡು ಒಟ್ಟು ಎರಡಲ್ಲ ಅದಾವ್ರಿ.
ಒಂದೊಂದಕ್ಕೆ ಎರಡೆರಡಲ್ಲು, ಎರಡಲ್ಲಿ ಮಾಡಿದಾವ ಅಷ್ಟೇ ನೋಡ್ರಿ.
ಹಾಂ, ಎರಡಲ್ಲ ಎರಡಲ್ಲ ಮಾಡ್ಯಾವ.
ಇವು ಎರಡಲ್ಲಿ ಮಾಡಿದಾವ ಅಂತ ಒಂದ್ ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾರೆ ಅವರೇ ಸಾಹುಕಾರರು. ಅಣ್ಣ ವಾರ ವಾರ ಬರ್ತೀರಣ್ಣ ಮಾರ್ಕೆಟಿಗೆ?
ಹಾ, ವಾರ ವಾರ ಬರ್ತೀವಿ. ಇದೇ ಊರ ಕೂಡ್ಲಿಗೆ.
ವಾರ ವಾರ ಕೂಡ್ಲಿಗೆನೆ ನಿಮ್ಮೂರು?
ಕೂಡ್ಲಿಗೆ ನಾವು
ಹಾ ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತೀರಣ್ಣ ವ್ಯಾಪಾರ?
ನಾವು ಈಗೆಲ್ಲ ಹನ್ನೆರಡು ಹದಿಮೂರು ವರ್ಷ ಆತ್ ನಾವು.
ಹನ್ನೆರಡು ಹದಿಮೂರು ವರ್ಷದಿಂದ ನೋಡ್ರಿ ವ್ಯಾಪಾರ ಮಾಡ್ತಾ ಇದಾರೆ. ಈ ಮಾರ್ಕೆಟ್ ಬಿಟ್ರೆ ಮತ್ತೆ ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ದುರ್ಗಕ್ಕೆ ಹೋಗ್ತೀವಿ, ಗಿಣಿಗೇರಿಗೆ ಹೋಗ್ತೀವಿ, ಗಿಣಿಗೇರಿಗೆ ಹೋಗ್ತೀವಿ.
ದುರ್ಗಕ್ಕೆ ಹೋಗ್ತೀರಾ? ಮೊನ್ನೆ ಬಂದಿದ್ರಾ? ಗಿಣಿಗೇರಿಗೂ ಹೋಗ್ತೀರಾ? ಹಾ ಹಾ ನೋಡ್ರಿ ಚೆನ್ನಾಗಿದಾವೆ ಎರಡು. ಅಣ್ಣ ಇವಕ್ಕೆ ಯಾವ ಕೆಟಗರಿ ಅಂತಾರಣ್ಣ?
ಇವು ಹಳ್ಳಿಕರ.
ಹಳ್ಳಿಕಾರ ನೋಡ್ರಿ, ಹಳ್ಳಿಕಾರರು ಒಂದ್ ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ?
ಒಂದು ಹದಿನೈದು ಬಂದ್ರೆ ಬಿಡ್ತೀವಿ.
ಒಂದು ಹದಿನೈದು ಬಂದ್ರೆ ಬಿಡ್ತಾರಂತೆ ಅಣ್ಣ. ಹಂಗೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ರಣ್ಣ ಒಂದ್ ಸ್ವಲ್ಪ.
ಡಬಲ್ ಒಂಬತ್ತು ಜೀರೋ ಒಂದು ಐವತ್ತೆರಡು ಎಂಬತ್ತೈದು ಮೂವತ್ತೆಂಟು.
ಡಬಲ್ ಒಂಬತ್ತು ಜೀರೋ ಒಂದು ಐವತ್ತೆರಡು ಎಂಬತ್ತೈದು ಮೂವತ್ತೆಂಟು. ನೋಡ್ರಿ, ಯಾರನ್ನ ಊರಿಗೆ ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಇವ್ರ ಪ್ರಾಪರ್ ಪ್ರಾಪರ್ ಬಂದ್ಬಿಟ್ಟು ಕೂಡ್ಲಿಗಿನೇ ಅಂತೆ. ದುರ್ಗದ ಮಾರ್ಕೆಟಿಗೂ ಬರ್ತಾ ಇರ್ತಾರೆ
ಏನು ಮಾಡಂದಾಗ
ನೋಡ್ರಿ. ವ್ಯಾಪಾರ ನಡೀತಿದೆ, ಅಲ್ಲಿ ಚೆಕ್ ಮಾಡ್ತಿದ್ದಾರೆ.
ಕಡೆಯಲ್ಲ.
ಬರೀ ಸಿಂಗಲ್ ಕೇಳ್ಬೇಕಂತ ಇದಾರೆ ಅವರು. ಅಣ್ಣ ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ?
ಒಂದಲ್ಲ ಒಂಟಿ ಕೊಡಲ್ಲ.
ಅಣ್ಣ ಏನ್ ರೇಟ್ ಹೇಳಿದ್ರಿ? ಹಾ, ಒಂದು ಮೂವತ್ತೈದು, ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಜೊತೆ ಸಿಂಗಲ್ ಕೊಡಲ್ಲ ಅಂತೆ ಅಣ್ಣ.
ಒಂದು ಮೂವತ್ತೈದು ಹೇಳಿ.
ಇವು ಯಾವ ಕೆಟಗರಿ ಅಣ್ಣ?
ಎಲ್ಲ
ಇವು ಯಾವ ಕೆಟಗರಿ ಅಂದ್ರೆ ಯಾವ ಜಾತಿ ಸೇರ್ತವೆ ಅಂತ?
ಇವ ಹಳ್ಳಿಕೆರೆ ಅಣ್ಣ.
ಇವನು ಇವು ಹಳ್ಳಿಕರ?
ಹ್ಞೂ, ಹಳ್ಳಿ
ಹಾ ಹಾ ಅಣ್ಣ ನೀವು ಹೊರಗಡೆಯಿಂದ ತಂದು ವ್ಯಾಪಾರ ಮಾಡ್ತೀರ?
ಹೊರಗಡೆ ತಂದೆ ನಾನು.
ಹಾ ಅಣ್ಣ, ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ನೀವು?
ನಾವು ದುರ್ಗ ಹೋಗ್ತೀರಣ್ಣ, ಹಾವೇರಿ ಹೋಗ್ತೀನಿ.
ಚಿತ್ರದುರ್ಗನು ಮೊನ್ನೆ ಬಂದಿದ್ರ ಸೋಮವಾರ? ಹಾ ಹಾ ಹಾವೇರಿನೂ ಹೋಗ್ತೀರಾ ಅಣ್ಣ? ಹಂಗೆ ನಿಮ್ ಫೋನ್ ನಂಬರ್ ಹೇಳ್ರಣ್ಣ. ಏನಣ್ಣ?
ಅರವತ್ಮೂರು
ಹಾ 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 ನಲವತ್ತು. ನೋಡ್ರಿ, ಆ ಫೋನ್ ನಂಬರ್ ಈಗ ಇವ್ರದ್ದೇ, ಕಾಂಟ್ಯಾಕ್ಟ್ ಮಾಡ್ಕೊಳೋರು ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಹ್ಞೂ ರೀ ನಮ್ದು.
ಹಳ್ಳಿ ಕಾರ್ ಚೆನ್ನಾಗಿದಾವೆ ಎರಡು. ಅಣ್ಣ
ನನ್ನ ತಕ್ಕ ಬರ್ತೀರಿ ಹೇಳ. ಇಬ್ರು ಕೈ ಹಾಕ್ರಿ.
ಬಾಯಲ್ಲಿ ಕೇಳಿ ಕೇಳಿ ಇಲ್ಲಿ ಬಾಯಲ್ಲಿ ಹೇಳ್ರಿ.
ಹೇಳ ನೀನ್ ಹೇಳ. ಯಾಕೆ ಅವೆಲ್ಲ ಇದ್ಗೆ ಅವೆಲ್ಲ ಇದ್ಗೆ ಹೇಳಕ್ ಹೋಗ್ಬೇಡ, ಅವೆಲ್ಲ ಅವೆಲ್ಲ ನಡೆಯೋದಿಲ್ಲ. ಹ್ಮ್
ನೋಡ್ರಿ, ಇವೆರಡು ವ್ಯಾಪಾರ ಕೇಳ್ತಾ ಇದಾರೆ.
ಆಗ ನನಗೆ ಬಂದಿಲ್ಲ ಹಂಗ, ಬಂದ್ರೆ ನಾನೇ ಹೇಳ್ಬಿಡ್ತೀನಿ. ಇಲ್ಲ ಬಣ ಹಿರಿಯ ತೋರಿದೆ ನನಗೆ. ಏನ ಕಡಿಗ್ ಬಿಟ್ಟು ನೋಡು ಹೋರಿ ನಾವ್ನ ಅಲ್ಲ ಕಡಿಗ್ ಹಿಡ್ಕೊಂಡ್ ನೋಡು.
ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಜೊತೆ?
ಒಂದು ಇಪ್ಪತ್ತ
ಒಂದು ಇಪ್ಪತ್ತು ಹೇಳ್ತಾರೆ ನೋಡ್ರಿ ಜೊತೆ. ಅಣ್ಣ ಅಲ್ಲ ಅಲ್ಲಿ ಮಾಡಿದ್ದೆ ಅಣ್ಣ?
ಕಡೆಯಲ್ಲ ಎರಡು ಎರಡು ಕಡೆಯಲ್ಲ.
ಎರಡು ಕಡೆಯಲ್ಲು. ಅಣ್ಣ ಇವು ಯಾವ ಕ್ಯಾಟಗರಿ ಅಣ್ಣ?
ಹಾ ಹಳ್ಳಿಕಾರ.
ಇವು ಹಳ್ಳಿಕಾರ? ಹಳ್ಳಿಕಾರ. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಇಲ್ಲಿ ಹೋಗ್ತೀವಿ, ಬೊಮ್ಮ ಸಂತೆ ಹೋಗ್ತೀವಿ,
ಹಾಂ ಹಾಂ. ದುರ್ಗ ಸಂತೆಗೂ ಬರ್ತೀರಾ?
ದುರ್ಗ ಸಂತೆಗೂ ಬರ್ತೀವಿ, ಎಲ್ಲ ಕಡೆಗೆ ಹೋಗ್ತೀವಿ.
ಹರಪನಹಳ್ಳಿ, ರಾಣೆಬೆನ್ನೂರು ಹೋಗ್ತೀರಾ?
ರಾಣೆಬೆನ್ನೂರು, ಹಾವೇರಿ, ಗಣಸಿ.
ಚೆನ್ನಾದಾವ ನೋಡ್ರಿ ಎರಡು. ಕೂಡ್ಲಿಗಿ ಮಾರ್ಕೆಟಿಗೆ ವ್ಯಾಪಾರ ಮಾಡ್ಕೊಳೋರು ವ್ಯಾಪಾರ ಮಾಡೋರು ಬರ್ಬೋದು. ಮಾರ್ಕೆಟ್ ದೊಡ್ಡದಿದೆ, ಇಲ್ಲಿ ಚೆಕ್ ಮಾಡಕ್ಕೆ ಭಾಳ ಚೆನ್ನಾಗಿರುತ್ತೆ. ಕೂಡ್ಲಿಗಿ ಮಾರ್ಕೆಟ್ ಬರ್ರಿ, ಭಾಳ ಚೆನ್ನಾಗಿ ನಡೀತದೆ ಕೂಡ್ಲಿಗಿ ಮಾರ್ಕೆಟ್.
ಟಿಫನ್ ಸತಿ ಮಾಡಂಗಿಲ್ಲ ಭಾಳ.
ಅಣ್ಣ ಯಾರವ ಅಣ್ಣ ಇವು? ಅಣ್ಣ ನಿಮ್ಮವೇನ ನಿಮ್ಮವೇನಣ್ಣ? ಏನ್ ರೇಟ್ ಹೇಳ್ತೀರಣ್ಣ?
ಒಂದು ಅರವತ್ತೈದು.
ಒಂದು ಒಂದು ಅರವತ್ತೈದು ಹೇಳ್ತಾರೆ ನೋಡ್ರಿ ಇವೆರಡು.
ಅರವತ್ತೈದು.
ಅಣ್ಣ ಕಡೆ ಅಲ್ಲೇನಣ್ಣ ಎರಡು? ನಾಲ್ಕು ನಾಲ್ಕಲ್ಲು ನೋಡ್ರಿ, ನಾಲ್ಕು ನಾಲ್ಕಲ್ಲ ಅಂತೆ ಒಂದು ಅರವತ್ತೈದು ಹೇಳ್ತಾರೆ. ಅಣ್ಣ ಏನ್ ರೇಟ್ ಕೇಳ್ತಾ ಇದಾರೆ ಅಣ್ಣ ಮಾರ್ಕೆಟ್?
ಮಾರ್ಕೆಟ್ ಒಂದು ನಲವತ್ತು.
ಒಂದು ನಲವತ್ತು ಕೇಳ್ತಾ ಇದಾರೆ. ಏನ್ ರೇಟಿಗೆ ಮಾಡ್ಕೊಡೋ ಬಿಟ್ಕೊಡ್ಬೇಕು ನೋಡ್ರಿ, ಒಂದು ಐವತ್ತರ ಮೇಲೆ ಬಂದ್ರೆ ಬಿಟ್ಕೊಡ್ತಾರಂತೆ.
ಒಂದು ಐವತ್ತರ ಮೇಲೆ ಬಂದ್ರೆ
ಕರೆಕ್ಟ್ ಆಯ್ತಾವ ಅಣ್ಣ ಬೇಸಾಯಕ್ಕೆ? ಅಣ್ಣ ಇವು ಹಳ್ಳಿ ಕಾರ್ಯ ಅಣ್ಣ?
ಹಾಂ, ಹಳ್ಳಿ.
ತೆಗಿತೀನಿ ಬಾರಣ್ಣ, ಏನ್ ದುಡ್ಡು ಕೊಡಂಗಿಲ್ಲ ಏನಿಲ್ಲ.
ಕ್ಯಾಮನೊಳಗೆಲ್ಲ ಪರಿಚಯ ತಕೊಂಡು ಹೋಗಿ ನಾವು ವಿಡಿಯೋ ಕೊಡ್ತಾರೆ ಎಲ್ಲ ಬಂದು.
ಫೇಸ್ಬುಕ್ ಫೇಸ್ಬುಕ್ನಾಗ ಹಾಕಿರ್ತೀನಿ ನಾಳೆ ನಾಳೆ ಹತ್ತುವರೆಗೆ ಬರ್ತತೆ. ಅಭಿ ಏನ್ ರೇಟ್ ಹೇಳ್ತೀಯಪ್ಪಿ ಓರಿ ಎರಡು?
ಒಂದು ನಲವತ್ತು.
ಒಂದು ನಲವತ್ತು ಜೊತೆ. ಹಾ ಹಾ. ಏನ್ ರೇಟ್ ಕೇಳ್ತಾ ಇದಾರೆ ಅಣ್ಣ?
ಈಗ ಕೇಳೋದು ಒಂದು ಇಪ್ಪತ್ತು.
ಒಂದು ಇಪ್ಪತ್ತಕ್ಕೆ ಕೇಳ್ತಾ ಇದ್ದಾರೆ. ಹಾ, ನೀವ್ ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ?
ಮೂವತ್ತು.
ಒಂದು ಮೂವತ್ತಕ್ಕೆ. ಒಂದು ನಲವತ್ತು ಹೇಳಿದ್ರೆ ಲಾಸ್ಟ್ ಒಂದು ಮೂವತ್ತಕ್ಕೆ ಬಿಟ್ಕೊಡ್ತೀರಾ?
ಹಾಂ, ಒಂದು ಆರಲ್ಲ,
ಹಾ, ಎಷ್ಟಲ್ಲಿ ಮಾಡಿದೆ ಅಣ್ಣ? ಆರಲ್ಲಾಗಿದಾವೆ ಎರಡು, ಎರಡು ಆರಲ್ಲಾಗಿದಾವ ಅಂತ ನೋಡ್ರಿ.
ಎರಡು ಆರಲ್ಲ.
ಹಾ ಹಾ. ಅಣ್ಣ ಯಾವ್ಯಾವ ಸಂತೆ ಹೋಗ್ತೀರಣ್ಣ ಈ ತರನೇ ವ್ಯಾಪಾರಕ್ಕೆ?
ಹಾವೇರಿ,
ಹಾವೇರಿ,
ಇವು ಮುಂಡ್ರಿಗಿ, ಇವು ಬೊಮ್ಮನಹಳ್ಳಿ, ಇವು ಹಾವೇರಿ, ಇವು ಹಡಗಲಿ, ಮತ್ತು ದುರ್ಗ,
ಮುಂಡ್ರಿಗಿ, ಬೊಮ್ಮನಹಳ್ಳಿ, ಹಡಗ್ಲಿ ಹೋಗ್ತೀರಾ? ಹಾ, ಚಿತ್ರದುರ್ಗಕ್ಕೂ ಬರ್ತೀರಾ? ಹಾ.
ಮತ್ತೆ ಇದು ರಾಣಿಬೆನ್ನೂರು.
ರಾಣೆಬೆನ್ನೂರು. ಅಂದ್ರೆ ಒಂದ್ ಆರೇಳು ಮಾರ್ಕೆಟ್ ತಿರುಗ್ತೀರಾ ವಾರದಾಗೆ. ಇದೇ ವ್ಯಾಪಾರ ನಿಮ್ದು?
ಇದೇ ದಂಡ, ಇದೇ ದಂಡ.
ಹಾ ನೋಡ್ರಿ, ಕೂಡ್ಲಿಗಿ ಮಾರ್ಕೆಟಿಗೆ ಬರ್ಬೋದು, ಚೆನ್ನಾಗಿದಾವೆ. ಅಣ್ಣ ಹೇಳ್ರಿ ಅಣ್ಣ, ನಿಮ್ ಫೋನ್ ನಂಬರ್ ಇದ್ರೆ ಹೇಳ್ರಿ ಅಣ್ಣ.
ಹೇಳಪ್ಪ.
ಹೇಳಪ್ಪ ಫೋನ್ ನಂಬರ್ ನಿಮ್ದು. ಹಾ ಹೇಳು. ಹಾ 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 ಮುಪ್ಪೈ ನಾಲ್ಕು. ನೋಡ್ರಿ, ಒಳ್ಳೊಳ್ಳೆ ಹೋರಿ ಬಂದಿದಾವೆ. ಕೂಡ್ಲಿಗಿ ಮಾರ್ಕೆಟ್ ಬಹಳ ಖುಷಿ ಆಗುತ್ತೆ ಬಂದು ವಿಡಿಯೋ ಮಾಡಕ್ ನನಗಂತೂ. ಏನ್ ರೇಟ್ ಹೇಳ್ತೀರಣ್ಣ ಜೊತೆ? ಎಂಬತ್ತೆಂಟು ಸಾವಿರ ರೂಪಾಯಿ ಜೊತೆ ಹೇಳ್ತೀರಾ. ಎಷ್ಟಲ್ಲಿ ಮಾಡಿದಾವಣ್ಣ? ಕಡೆಯಲ್ಲು. ನೋಡ್ರಿ, ಕಡೆಯಲ್ಲು ಎಂಬತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಎಪ್ಪತ್ತೈದು. ಏನ್ ರೇಟಿಗೆ ಮಾಡ್ಕೊಡ್ಬೇಕಂತ ಅಣ್ಣ? ಎಂಬತ್ತರ ಮೇಲೆ. ಅಣ್ಣ ಬೇಸಾಯ ಏನನ ಮಾಡಿದವಣ್ಣ? ಚೆನ್ನಾಗಿದಾವ ನೋಡ್ರಿ ಎರಡು.
ಏ ಸೆಕೆಂಡ್ ಹತ್ ಬಿಡ್ರೋ, ಸೆಕೆಂಡ್ ಹತ್ ಬೇಸಿಲ್ಲ.
ಅಬ್ಬಬ್ಬ ಹೋರಿ ನೋಡ್ರಿ ಹೆಂಗಿದಾವ, ಚೆನ್ನಾಗಿದಾವ ಹೋರಿ. ಅಣ್ಣ ನಿಮ್ಮ ಅಣ್ಣ ಹೋರಿ ಏನಣ್ಣ ನಿಮ್ಮ ಹೆಸರು?
ಹೌದ್ರಿ, ನಮ್ಮವ್ರಿ ಕೊಟ್ರಾಜ್ ಅಂತ.
ಕೊಟ್ರೇಶ್ ಅಣ್ಣರವು ಅಂತ ನೋಡ್ರಿ ಹೋರಿ. ಏನ್ ಇರಿತಾವೇನಣ್ಣ?
ಎಲ್ರಿ ಏನ್ ಮಾಡಲ್ಲ.
ಏನು ಮಾಡಲ್ಲ. ಹಾ ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
ಒಂದು ಅರವತ್ತು
ಒಂದು ಅರವತ್ತು. ಹಾ, ಮಾರ್ಕೆಟ್ ಏನ್ ರೇಟ್ ಕೇಳ್ತಾ ಇದಾರಣ್ಣ?
ಒಂದ್ ಇಪ್ಪತ್ತೈದು ಕೇಳ್ಯಾರಣ್ಣ.
ಒಂದು ಇಪ್ಪತ್ತೈದಕ್ಕೆ.
ಹ್ಞೂ ಅಣ್ಣ,
ನೀವು ಏನ್ ರೇಟ್ ಮಾಡ್ಕೊಡ್ಬೇಕಂತಣ್ಣ?
ನಾವು ಲಾಸ್ಟ್ ನಲವತ್ತಾರು ಕೊಡಕ್ಕಂತ.
ಹಾ ಅಣ್ಣ, ಅಲ್ಲಿ ಎಷ್ಟಲ್ಲಿ ಮಾಡಿದಾವಣ್ಣ?
ಅಲ್ಲಿ ಕಡೆಯಲ್ಲಿ ಬಂದವಣ್ಣ.
ಕಡೆಯಲ್ಲು. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ದುರ್ಗ, ಬೊಮ್ಮನಹಳ್ಳಿ, ಕೂಡ್ಲಿಗಿ, ಗಿಣಿಗೇರಿ.
ಕೂಡ್ಲಿ. ಹ್ಞೂ ಅಣ್ಣ, ಹಂಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿರಣ್ಣ.
ತೊಂಬತ್ತಾರು ಅರವತ್ಮೂರು
ಹಾ
ತೊಂಬತ್ತು ತೊಂಬತ್ತೆರಡು ಐವತ್ತೈದು.
ಐವತ್ತೈದು. ಅಣ್ಣ ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಣ್ಣ?
ನಾವು ಒಲೆ ಭಾಳ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಮಾಡಕತ್ತೀವಿ.
ಮೂವತ್ ನಲವತ್ತು ವರ್ಷದಿಂದ.
ಅಲ್ಲ, ಇಲ್ಲಿ ಶೇಖರಣ.
ಹಾ ಶೇಖರಣ್ಣರೇ, ಏನ್ ಸಮಾಚಾರ, ಹೆಂಗಿದ್ದೀರಾ?
ಚೆನ್ನಾಗಿದೆ ಸರ್.
ಹಾ ಹೋರಿ ಹೊಡ್ಕೊಂಬರೋದಾ? ಹಾ ಹೆಂಗೆ ವ್ಯಾಪಾರ ಹೆಂಗ ಅನ್ನಿಸ್ತತೆ? ಮೀಡಿಯಂ ಐತೆ. ಹಾ ಯಾವೂರಣ್ಣ?
ಕೊಪ್ಪಳ ಹತ್ರ ಬೇವೂರು ಸರ್.
ಕೊಪ್ಪಳ ಹತ್ರ ದೇವೂರು.
ಬೇವೂರು.
ಇವು ನೀವೇ ತಂದಿರೋದಾ? ಹಾ ಎಷ್ಟು ವರ್ಷದಿಂದ ಮಾಡ್ತೀರಣ್ಣ? ಹತ್ತು ವರ್ಷದಿಂದ. ಎರಡು ಹೋರಿ ಬಹಳ ಚೆನ್ನಾಗಿದಾವ ಕಣ್ರಿ. ನನ್ನ ಪ್ರಕಾರ ಒಂದು ಏರೋಪ್ಲೇನ್ ಇಡೋದು ಒಂದೇ, ಇಂಥವು ಎರಡು ಹೋರಿ ಇಡೋದು ಒಂದೇ ನೋಡಿ. ಗೊತ್ತಿರ್ಬೇಕು ಸಾಕಕ್ಕೆ, ಸುಮ್ಮನೆ ಎಲ್ಲ ಸಾಕದಂದ್ರೆ ಹಿಂಗೆ ಎರಡು ಹೋರಿಗಳ್ನ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ?
ಒಂದು ಮೂವತ್ತೈದು ಅಣ್ಣ ಹೇಳೋದು ವ್ಯಾಪಾರ.
ಒಂದು ಮೂವತ್ತೈದು ವ್ಯಾಪಾರ ಹೇಳ್ತಿದ್ದಾರೆ.
ಹಾ,
ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಇಲ್ಲಿ ಒಂದ್ ಲಕ್ಷ ಐದು ಸಾವಿರ ಕೇಳ್ತಾರ ಅಣ್ಣ.
ಒಂದ್ ಲಕ್ಷದ ಐವ ಐದ್ ಸಾವಿರ ರೂಪಾಯಿ.
ಐದು ಸಾವಿರ ಕೇಳ್ತಾರೆ.
ಏನ್ ರೇಟಿಗೆ ಬಿಟ್ಕೊಡ್ಬೇಕಂತಣ್ಣ?
ಒಂದು ಹತ್ತಕ್ಕೆ ಬಂದ್ರೆ ಬಿಡ್ತೀವಿ ಅಣ್ಣ.
ಒಂದು ಹತ್ತಕ್ಕೆ. ಅಣ್ಣ ಹಳ್ಳಿಕಾರ ಅಣ್ಣ ಇವು?
ಹಳ್ಳಿಕಾರ ಅಣ್ಣ.
ಒಂದು ಬೆಟ್ಸಲ್ ಹಂಗಂದ್ರೆ ಹಳ್ಳಿಕಾರಾಗ ಅದೊಂದು ಜಾತಿ.
ಹಳ್ಳಿಕಾರ್ನಾಗ ಅದೊಂದು ಜಾತಿ.
ಹಾ, ಬೆಟ್ಸಲ್ ಅಂತ ನೋಡ್ರಿ, ಹಳ್ಳಿಕಾರಾಗ ಅದೊಂದು ಜಾತಿ ಅಂತೆ. ಚೆನ್ನಾಗಿದಾವ ಎರಡು ಕಡೆಯಲ್ಲೇ, ಆರಲ್ಲೂ ಕಡೆಯಲ್ಲೂ, ಒಂದು ಆರಲ್ಲೂ ಒಂದ್ ಕಡೆಯಲ್ಲೂ. ಅಣ್ಣ ವಾರ ವಾರ ಬರ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ? ಕೂಡ್ಲಿಗಿ ಗಿಣಿಗೆರೆ ಎರಡೇ, ದುರ್ಗ ಏನ್ ಬರಲ್ಲ. ಹಾ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ತೂಕ ತೊಂಬತ್ತೈದು.
ತೊಂಬತ್ತೈದು ಸಾವಿರ ರೂಪಾಯಿ ಜೊತೆ. ಎಷ್ಟಲ್ಲಿ ಮಾಡಿದವ್ರಣ್ಣ?
ಕಡೆಯಲ್ಲ.
ಕಡೆಯಲ್ಲಾಗಿದಾವೆ ಎರಡು, ಎರಡು ಕಡೆಯಲ್ಲಾಗೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಲಾಸ್ಟ್ ರೇಟ್?
ಎಂಬತ್ತೈದಾರು ಕೊಡಕಂತ.
ಎಂಬತ್ತೈದಾರ ಕೊಡ್ಬೇಕು ಅಂತ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ? ಒಂದು ಇಪ್ಪತ್ತೇಳದಾರ ನೋಡ್ರಿ ಜೊತೆ. ಅಣ್ಣ ಮಾರ್ಕೆಟ್ ಏನ್ ರೇಟ್ ಕೇಳ್ತಿದಾರ ಅಣ್ಣ? ಒಂದ್ರೊಳಗೆ ಕೇಳ್ತಾರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕು ಅಂತ ಅಣ್ಣ? ಒಂದ್ರ ಮೇಲೆ. ಎಷ್ಟಲ್ಲಿ ಮಾಡಿದವಣ್ಣ? ಆರೆಲ್ಲು ಆರಲ್ಲೂ ಕಡೆಯಲ್ಲ ಅಂತ ನೋಡ್ರಿ. ಚೆನ್ನಾಗಿದಾವೆ ಎರಡು. ಮಳೆ ಬರ್ತಾ ಐತೆ ಇವತ್ತು ಕೂಡ್ಲಿಗಿ ಮಾರ್ಕೆಟು. ಹೋದ್ ಸತಿನೂ ಬಂದಾಗ ಎಲ್ಲ ಹಿಂಗೆ ಆಗಿತ್ತು ಬಿದ್ ಹೆಸರು, ಈ ಸತಿನೂ ಅಷ್ಟೇ ನೋಡ್ರಿ. ವ್ಯಾಪಾರ ಆಗ್ತಿದೆ ಈಗ. ಇವೆರಡು ಇವೆರಡು ವ್ಯಾಪಾರ ಆಗ್ತಾ ಇದೆ. ನೋಡೋಣ ಏನ್ ರೇಟಿಗೆ ಆಗುತ್ತೆ ಕೇಳೋಣ. ಕೇಳ್ತಾ ಇದ್ದಾರೆ ರೈತರು, ಕೇಳ್ತಾ ಇದ್ದಾರೆ.
ಅವ್ರು ಕೊಡಾರ ಏನ್ ಅವ್ರು ಮಾಡ್ಕೊಂಬ. ನಾನು ಅಂದಿಲ್ಲ ಶ್ರೀಧರ, ಜೋರ ಅಂದಿಲ್ಲ.
ಎಲ್ಲವೂ ಎರಡು ಕಡೆಯಲ್ಲೇ.
ಹೆಂಗಪ್ಪ ಅಮ್ಮವ? ಅನ್ನ ಸುಮ್ಮನ
ಕನ್ನಡ ನೋಡ್ಕೊಟ್ಟು ಹೇಳಪ್ಪ ಅತ್ಲಾಗ.
ನೀ ಏನ್ ನಂದ ತಪ್ಪು ಕಟ್ಟೋಗ.
ಆಗ ಬಿಚ್ಚಿ ಯಾತ್.
ಅಕ್ಕ ಬಿಚ್ಚ ಏನ ನನ್ ಕಟ್ಟೋಗ.
ಹಾ ಬಿಚ್ಚ
ಏ ಏನ್ ಕೊಡ್ತಿ ಕೋಣ?
ಹೋಗೋದೊಂದು ಬರೋದೊಂದು ಬಾಲೆ ಕಡೆ ಎತ್ತು ವಾಪಸ್ ಬರಂಗಿಲ್ಲ ನೋಡು.
ಚೆನ್ನಾಗಿದೆ, ಚೆನ್ನಾಗಿದಾವೆ ಎಷ್ಟು ತಗೊಂಡು.
ಸರ್ಕಬೇಕ
ಕೊಡವಾಲ.
ಆಮೇಲೆ ಕೊಡ್ತಾರೆ ಹೇಳು.
ಏನ್ ರೇ ಏನ್ ರೇಟಿಗೆ ಕೊಟ್ರಣ?
ಒಂದ್ ಇಪ್ಪತ್ತೆರಡಕ್ಕೆ ಅದವನ.
ಒಂದು ಇಪ್ಪತ್ತೆರಡಕ್ಕೆ ಅದು ಅಂತ ನೋಡ್ರಿ. ಚೆನ್ನಾಗಿದಾವೆ ಎರಡು. ಅದಕ್ಕೆ ಖುಷಿ ಖುಷಿಯಾಗಿ ಇಟ್ಕೊಂಡು ಹೋಗ್ತದೆ.
ನಡಿ, ಹಂಗ ಹಿಂದಕ್ಕೆ ಬರಬೇಡ, ಮುಂದಕ್ಕೆ ಹೋಗ್ಬಿಡು.
ಹಂಗ ನಡಿ, ಹಂಗ ಹೊಡ್ಕಂಡ.
ಬಿಡು ಬಿಡು, ಸರ್ಕ ಬಾಯ್ ತಕ. ಹಗ್ಗದಾಗ ಸಿಗ ಬಿಡ್ಕಂತ ನೀನು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಜೊತೆ? ಒಂದು ಮೂವತ್ತು, ಒಂದು ಮೂವತ್ತು ಹೇಳ್ತಾರೆ ನೋಡ್ರಿ ಜೊತೆ. ಏನಣ್ಣ ಕೊಂಬು ಇಷ್ಟ ಇಟ್ಟು ಬಿಡಿಸ್ಬಿಟ್ಟಿದ್ಯಾ?
ಫೋನ್ ಮಾಡಿಸಿ ಮಾಡಿಸಿ.
ಮಾಡಿಸ್ಬೇಕಿನ್ನ ಮಾಡ್ಸಿಲ್ಲ. ಹಾ ಹಾ ಅಣ್ಣ ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟು?
ಒಂದು ಇಪ್ಪತ್ತರೊಳಗೆ.
ಒಂದು ಇಪ್ಪತ್ತರೊಳಗೆ ಕೇಳ್ತಾರೆ. ಏನ್ ರೇಟಿಗೆ ಕೊಡ್ಬೇಕಂತಣ್ಣ? ಎಷ್ಟಲ್ಲಿ ಮಾಡಿದವಣ್ಣ?
ಆರಲ್ಲ ಕಡೆ ಇಲ್ಲ.
ಆರಲ್ಲೂ ಕಡೆಯಲ್ಲ ಅಂತ ನೋಡ್ರಿ. ಒಂದು ಯಾವ್ದಣ್ಣ ಆರಲ್ಲೂ ಇದಾ? ಇದು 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 ಆರಲ್ಲ ಅಂತ, ಇದು ಕಡೆಯಲ್ಲ ಅಂತ ನೋಡ್ರಿ. ಚೆನ್ನಾಗಿದೆ ಊರಿ.
ಬರ್ರಿ ಸರ್ ಇಲ್ಲಿ.
ಹೋರಿ ಹೈಟ್ ನೋಡ್ರಿ ಹೆಂಗಿದಾವ ಹೋರಿ ಹೈಟು ಚೆನ್ನಾಗಿದಾವ ಎರಡು ಹೋರಿ. ಅಣ್ಣ ಈ ತರ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಗಿಣಿಗೇರಿ ಹೋಗ್ತೀವಿ, ಹೂವಿನಹಡಗಲಿ ಹೋಗ್ತೀವಿ, ಕುಷ್ಟಗಿ, ಗದಗ.
ಗದಗು ಹೋಗ್ತೀರಾ? ಗದಗ ಯಾವ ವಾರ ಅಣ್ಣ? ಶನಿವಾರ ದುರ್ಗ ಅಲ್ಲ, ಗದಗು ಶನಿವಾರ, ಚಿತ್ರದುರ್ಗ ಸೋಮವಾರ. ಸೋಮವಾರ ವ್ಯಾಪಾರ ಆಗ್ತಿದಾವೆ.
ವ್ಯಾಪಾರ ಆಗ್ತಿದಾವ.
ಹಾ, ಯಾವಣ್ಣ ವ್ಯಾಪಾರ ಆಗ್ತಿರೋದು? ನೋಡ್ರಿ ಇವೆರಡು ವ್ಯಾಪಾರ ಆಗ್ತಿದಾವ ಅಂತ. ಏನ್ರಿ ಏನ್ ರೇಟ್ ಹೇಳ್ತಿದ್ದೀರಣ್ಣ? ತೊಂಬತ್ತೈದು ಹೇಳ್ತೀರ. ಏನ್ ರೇಟ್ ಕೇಳ್ತಿದ್ದೀರಣ್ಣ? ಎಂಬತ್ತರ ಒಳಗೆ. ಅವ್ರದ್ದು ಲಾಸ್ಟ್ ಲಾಸ್ಟ್ ರೇಟ್ ಏನೈತಿ ಈಗ ಅಣ್ಣ? ಏನಕ್ಕೆ ತಾಂತಿದ್ದೀರಣ್ಣ? ವ್ಯವಸಾಯ ಮಾಡಕ್ಕೆ. ಹಾ ಅಣ್ಣ, ಇನ್ನು ಅಲ್ಲಿ ಮಾಡಿಲ್ಲ, ಇನ್ ಇನ್ನು ಅಲ್ಲಿ ಮಾಡಿಲ್ಲ ಅಂತ ನೋಡ್ರಿ. ವ್ಯವಸಾಯಕ್ಕೆ ವ್ಯಾಪಾರ ಆಗ್ತಾ ಇದಾವೆ, ಚೆನ್ನಾಗಿದಾವೆ ಎರಡು. ಎರಡು ಮಕ ಶೇಪ್ ಒಂದೇ ಐತಿ, ಬೇರೆ ಬೇರೆನೇ ಇಲ್ಲ. ಹೈಟು ಸೇಮ್ ಹೈಟ್ ಇದಾವೆ ನೋಡ್ರಿ, ಚೆನ್ನಾಗಿದಾವೆ. ಅಣ್ಣ ಈ ಹೋರಿ ಗಿಡ್ಡ ಬರ್ತಾವಲ್ಲ ಯಾಕೆ?
ಹಾ, ಗಿಡ ಇದು ಜಾತ್ರೆ ಹಂಗೆ.
ಈ ಜಾತಿನೇ ಹಂಗೆ? ಇದು ಯಾವ ಜಾತಿ ಇದು?
ಅಮರಾವತಿ ಜಾತಿ ಇದು.
ಅಮರಾವತಿ.
ಹಾ, ಬೆಳೆದಲ್ಲ.
ಅಮ್ ಬಿಳೇದು ಅಮರಾವತಿ, ಅಮರಾವತಿ ಜಾತಿ ಅಂತ ನೋಡ್ರಿ, ಗಿಡ್ಡ ಬರುತ್ತೆ. ಅಣ್ಣ ಎಷ್ಟಲ್ಲಿ ಮಾಡಿದಾವ ಅಣ್ಣ?
ಕಡೆಯಲ್ಲ.
ಎರಡು ಕಡೆಯಲ್ಲೇ, ಎರಡು ಕಡೆ. ಅಣ್ಣ ಏನ್ ರೇಟ್ ಹೇಳ್ತಿದ್ದೀರಣ್ಣ?
ಒಂದು ಹದಿನೆಂಟು.
ಒಂದು ಹದಿನೆಂಟು. ಮಾರ್ಕೆಟ್ ಏನ್ ರೇಟ್ ಕೇಳ್ತಿದಾರಣ್ಣ?
ಒಂದ್ರ ಮೇಲೆ.
ಒಂದ್ರ ಮೇಲಾದ್ರೆ ಕೊಡ್ತೀರಿ. ಅಲ್ಲ ಈಗ ಏನ್ ರೇಟ್ ಕೇಳೋಗಿದ್ದಾರೆ?
ಈಗ ತೊಂಬತ್ತೆಂಟು ಕೇಳ್ಯಾರ.
ತೊಂಬತ್ತೆಂಟು ಕೇಳಿದ್ರೆ ಇನ್ನೊಂದು ಎರಡ್ ಸಾವಿರ, ಒಂದ್ ಐ ಒಂದು ಏಳು ಸಾವಿರ ಐದ್ ಸಾವಿರ ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಟೋಗ್ಬಿಡ್ತಾರ ಅಣ್ಣ. ಚೆನ್ನಾಗಿದಾವೆ ಎರಡು.
ನಮ್ದು ಹೂವಿನಡಗಲಿ.
ಹೂವಿನ ಹಡಗ್ಲಿ ಅಣ್ಣ. ವಾರ ವಾರ ಬರ್ತೀರಾ?
ಸೋಮವಾರ. ಹಾಂ, ವಾರ ವಾರ ಬರ್ತೀವಿ.
ಈ ಮಾರ್ಕೆಟ್ ಬಿಟ್ರೆ ಮತ್ತೆ ಯಾವ ಮಾರ್ಕೆಟ್ ಸಿಗ್ತೀರಣ್ಣ?
ರಾಣೆಬೆನ್ನೂರು ಮಾಡ್ತೀವಿ, ರಾಣೆಬೆನ್ನೂರು ಮಾಡ್ತೀವಿ, ಇದು ಒಂದು ಮಾಡ್ತೀವಿ.
ರಾಣೆಬೆನ್ನೂರು ಮಾಡ್ತೀರಾ? ಹಾ
ಹಾವೇರಿ ಕಮ್ಮಿ ಹೋಗ್ತೀವಿ, ಹಡಗಲಿ ಕಾಯಂ.
ಹಾ ಕಾಯಂ. ದುರ್ಗಾನು ಬರ್ತೀರಾ?
ದುರ್ಗ ಎಲ್ಲ ಡೈಲಿ ವ್ಯಾಪಾರ ಮನೆ ಹತ್ರ ಇರ್ತೈತಿ.
ದುರ್ಗಾ ಏನಿಲ್ಲ ಅಣ್ಣ, ಮನೆ ಹತ್ರ ಸಿಗ್ತವೆ.
ಹಾಂ, ಮನೆ ಹತ್ರ.
ಹಂಗೆ ಫೋನ್ ನಂಬರ್ ಹೇಳಿರ ಅಣ್ಣ.
ತೊಂಬತ್ತೆಂಟು ನಲವತ್ತೈದು ಎಪ್ಪತ್ತೆರಡು ಅರವತ್ತೇಳು ನಲವತ್ತ್ಮೂರು.
ನಲವತ್ತು ನೋಡ್ರಿ, ಚ ಹಾಂ ಚೆನ್ನಾಗಿದಾವೆ ಎರಡು.
ಪರಶುರಾಮ್ ಅಂತ. ಸೋಮವಾರ ನಮ್ಮ ಸಂತೆ, ಸೋಮ ಸೋಮವಾರ ಇರ್ತಾವೆ.
ಸೋಮ ಸೋಮವಾರ ಇರ್ತಾವೆ ನಿಮ್ಮ ಹತ್ರ?
ಸೋಮವಾರ ನಮ್ಮ ಡೈಲಿ ಸೋಮವಾರ ಸಂತೆ ಅಲ್ಲ, ಸೋಮವಾರ ಇರ್ತಾವೆ.
ಹಾಂ,
ಮನೆ ಹತ್ರ ಡೈಲಿ ಇರ್ತಾವೆ.
ಡೈಲಿ ಇರ್ತವೆ.
ಯಾವ ಸರ್?
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಒಂದು ನಲವತ್ತು. ಹಾಂ, ಕೂಡ್ಲಿಗಿ ಮಾರ್ಕೆಟಾಗ ಒಂದು ಎಷ್ಟು ಜೊತೆ ಮಾರ್ತೀರಾ? ಅವು
ವಾರ ನಾವು ಒಂದು ಎದುರು ಜೊತೆ ಮಾಡ್ತೀವಿ.
ವಾರ ಐದಾರು ಜೊತೆ ಮಾರ್ತೀರಾ? ಅಣ್ಣ ನಿಮ್ಮ ಹತ್ರ ಯಾವಾಗನ ಫೋನ್ ಮಾಡ್ಕೊಂಬಂದ್ರು ಮನೆ ಹತ್ರ ಸಿಗ್ತಾವ?
ಡೈಲಿ ಇರ್ತಾವ ಮನೆ ಹತ್ರ.
ಮನೆ ಹತ್ರ ಡೈಲಿ ಇರ್ತವೆ. ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳಿರಣ್ಣ.
ಎಪ್ಪತ್ಮೂರು ಅರವತ್ತೊಂಬತ್ತು ಜೀರೋ ಎಂಟು ಡಬಲ್ ಏಳು ಅರವತ್ತೇಳು.
ಅಣ್ಣ ಯಾವ ಊರು ಅಣ್ಣ ತಮ್ದು? ಕೊಟ್ಟೂರಾ? ಹಾ ಹಾ. ಅಣ್ಣ ಏನ್ ರೇಟ್ ಕೇಳ್ತಿದಾರೆ ಅಣ್ಣ? ಏನ್ ರೇಟ್ ಕೇಳ್ತಾರೆ? ಒಂದು ಇಪ್ಪತ್ತು ಕೇಳ್ತಿದಾರೆ. ನೀವು ಲಾಸ್ಟ್ ಏನ್ ರೇಟ್ ಮಾಡ್ಕೊಡ್ಬೇಕಂತ? ಒಂದು ಮೂವತ್ತೈದರಂಗ್ ಬಂದ್ರೆ ಬಿಟ್ಕೊ. ಎಷ್ಟಲ್ಲಿ ಮಾಡಿದಾವಣ್ಣ? ಒಂದು ಆರಲ್ಲೂ ಒಂದ್ ಕಡೆ ಅಲ್ಲ ಅಂತ ನೋಡ್ರಿ, ಚೆನ್ನಾಗಿದಾವೆ ಎರಡು. ನೋಡಪ್ಪ, ಹಳೆ ಹುಲಿದ್ ವಿಡಿಯೋ ಮಾಡ್ತಿದ್ದೀನಿ ಯಜಮಾನ್ರದು.
ಹಾ ಹಾ ವಿಡಿಯೋ ಮಾಡ.
ಯಜಮಾನ್ರೆ, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ?
ಹದಿನೆಂಟು ವರ್ಷದ ಮಾಡಿ
ಹದಿನೆಂಟು ವರ್ಷದಿಂದ. ಅಲ್ಲ, ನಿಮಗೆ ಹದಿನೆಂಟು ವರ್ಷ ಇದ್ದಾಗಲಿಂದ ಮಾಡ್ತೀರಾ ಅದೇ ವ್ಯಾಪಾರ?
ಇದೇ ವ್ಯಾಪಾರ ಮಾಡಿ.
ಅಂದ್ರೆ ನಿಮಗೆ ಹದಿನೆಂಟನೇ ವಯಸ್ಸಿಂದ ವ್ಯಾಪಾರ ಮಾಡ್ತಿದ್ದೀರಾ. ಯಾವತ್ತನ ಒಂದ್ ದಿವಸ ಬಿಡ ಬಿಡ್ಬೇಕು, ಸವಾಸ ಬೇಡ ಇದ್ರ ಸಾಕು ಅಂತ ಅನ್ಸಿಲ್ಲ?
ಅನ್ಸಕ್ಕಲ್ಲ, ಕೈಕಾಲೆ ಕಣ್ಣು ಬೇಷ ಚಲೋ ಅದಾವ.
ಹಾ ಹಾ.
ಆರೋಗ್ಯ ಚಲೋ ಐತಿ.
ಆರೋಗ್ಯ ಚಲೋ ಐತೆ. ಇನ್ ಇನ್ನ
ಅದು
ಎಲ್ಲ ಬಿಟ್ಟು ಚಲೋ ಐತಿ.
ಅದು ಅದು ಬೇಷ್ ಐತೆ.
ಹಾ ಹಾ. ಏ ಏ ಹಂಗೆಲ್ಲ ಕೇಳ್ಬಾರ್ದು.
ಐತಿ ನೋಡಿ. ಹಂಗ ಹಂಗ ಅದ ಅಂದ್ರೆ ಅದ ಅಂದ್ರ
ಕೇಳ ಹೇಳ್ಕೆ ನನಗೆ
ಹಾ.
ಆ ಇದನ್ ಕೇಳಲ್ಲ, ಹೃದಯ ಕೇಳ್ತಾನ.
ಅಂತ ಕೇಳ್ಬೇಕು.
ಓ, ಹೃದಯ ಕೇಳ್ತಾ ಇದಾರೆ.
ಹ್ಞೂ, ನೀ ಕಳ್ಪಿದ್ದ ಆತ ಇಲ್ಲಿ ಎಲ್ಲ ಆತ ತಪ್ಪು ನೀ ತಪ್ಪು ಆತ ಹೃದಯ ಕೇಳಿದ.
ತಪ್ಪಾಯ್ತು ಯಜಮಾನ್ರೆ, ನಾನ್ ಡಬಲ್ ಮೀನಿಂಗ್ ತಿಳ್ಕೊಂಬಿಟ್ಟೆ. ಹಾ ಹೌದೌದು, ನಾನ್ ತಪ್ಪು ತಿಳ್ಕೊಂಡಿನಿ.
ಇದನ್ ನೋಡಿಲ್ಲ ಆತ, ಈ ಹೃದಯ ಕೇಳಿ.
ಹಾ. ಓ, ಹೃದಯಕ್ ನೋಡಿದಾನೆ. ಈತ ಏನಾಗ್ಬೇಕು ಇವ್ರು?
ಅವರು ಮಂದಿ ಮೇಲೆ ಬಿಟ್ಟಿ ಕೊಡ್ತೀನಿ ನನ್ನ ಹೆಸರು.
ಹಾ ಹಾ ಹಾ
ಮಂದಿ ಮೇಲೆ ಬಿಟ್ಟಿ ಕೊಡ್ತೀನಿ ಅದು ಹೆಸರು.
ಹಾ.
ಏ ಅದು ಅದೇನ್ ಬೇಷ್ ಐತ್ರಿ?
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ಅಲ್ರಿ, ಅದೇನು ಬೇಷ್ ಐತಿ ಅದು.
ಹಾ
ಇನ್ನೊಬ್ಬ ಅಂತ ಬರದು.
ಅದು ಬೇಷ್ ಐತ್ರಿ ಅದು.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ಯಾವ ಒಂದು ಹದಿನೈದು ಹೇಳ್ತಾರೆ.
ಹಾ, ಒಂದು ಹದಿನೈದು ಜೊತೆ. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟಾಗೆ?
ಒಂದು ಲಕ್ಷ ಎರಡು ಸಾವಿರ ಕೇಳ್ಯಾರ.
ಒಂದ್ ಲಕ್ಷದ ಎರಡ್ ಸಾವಿರ ಕೇಳಿದಾರೆ.
ಹಾಂ,
ಹಾ, ಇನ್ನ ಕೊಟ್ಟಿಲ್ಲ.
ಕೊಟ್ಟಲ್ಲ ಐತಿನ ಬಿಗಿ ಅದನ್ ಗೂಟು ಬಿಗಿ ಐತಿ.
ಹಾ ಹಾ. ಯಜ ಅಂದ್ರೆ ದುಡ್ಡನ್ನ ಚೆನ್ನಾಗಿದಾರಂತನ?
ಇಲ್ಲ
ಹಾ ಅಲ್ಲ
ನಾನ್ ಡಬಲ್ ಮೀನಿಂಗ್ ತಿಳ್ಕೊಳಂಗಿಲ್ಲಲ್ಲ.
ಕೇಳ್ರಿ, ಯಾ
ಅಲ್ಲ ಅಲ್ಲ ಗೂಟ್
ಹಾ ಹಾ
ನೀವು ಕೇಳ್ತಾನೆ ಸ್ವಂತ ಏಟ ಆಗ್ಲಿ ಬದುಕು ಮಾಡ್ಕೊಂಡು ಅಕ್ಕಿ ಅಕ್ಕಿಯನ್ನ ಉಣ್ತೀವಿ.
ಹಾ ಹೌದು ಹೌದು.
ಇವು ಮಂದಿ ಮೇಲೆ ಉಂಟಾರ.
ಹಾ ಹಾ ಮಂದಿರ
ಅವ್ರು ಈಗ ಕರೆಕ್ಟ್ ಐತಿ ಅಲ್ಲ ಗೂಟ ಬಿ ಗೂಟು ಬಿಗಿ ಐತ್ರಿ, ಅದಕ್ಕ ಅದು ಕೊಡವಲ್ಲ ಇನ್ನೊಂದು.
ಹಾ ಕರೆಕ್ಟ್ ಐತಲ್ರಿ?
ಆ ಸಮಾಚಾರ ಬಿಡ್ರಿ.
ಹಾ
ಮಂದಿ ಮೇಲೆ ಉಂಡಾರ ಬೇರೆ, ಸ್ವಂತ ದುಡ್ಕೊಂಬಂದು ಉಂಡಾರ ಬೇರೆ.
ಹೌದು ಹೌದು.
ಹಾ ಹ್ಮ್ ಹ್ಮ್.
ಕರ್ಕೊಂಬಂದು ಉಂಡಾರ ಅಲ್ಲ ಅವರು, ಕರ್ಕೊಂಬಂದು ಉಂಡಾರ.
ಯಜಮಾನ
ಯಜಮಾನ್ರೆ, ಲಾಸ್ಟ್ ಏನ್ ರೇಟಿಂಗ್ ಮಾಡ್ಕೊಡ್ತೀರಾ?
ಒಂದು ಒಳಗೆ ಕೊಡೋದು ಮ್ಯಾಗ
ಮೇಲೆ ಒಂದ್ರ ಮೇಲೆ ಆದ್ರೆ ಎಷ್ಟೆಷ್ಟಲ್ಲಿ ಮಾಡಿದಾವೆ?
ಇದು ಆರಲ್ಲ ಐತಿ.
ಇದು ಆರಲ್ಲಿ ಐತೆ, ಇದು ಬರಕತ್ತೈತಾ?
ಹಾಂ, ಅದು ಆರಲ್ಲಿ ಐತಿ, ಇದು ಕಡಿಯಲ್ಲ ಐತಿ. ಅಲ್ಲಿ ಬರಕ್ಕೆ ಆರಲ್ಲಿ ಬರಕೈತೆ.
ನೀನು ಅಲ್ಲ ಎಚ್ಚರಿಕೆ ಎತ್ತಿನ ತಿಳಿತಾವ್ರು.
ಎತ್ತಿ ಎತ್ತಿ ನಾನು ಎತ್ತಿ ಎತ್ತಿನಲ್ಲೇ ಎತ್ತಿ ಸೇಮ್ ನನ್ನ ಎತ್ತಿ ಬಡಿ.
ಈ ವಾರ ಎಷ್ಟು ಜೊತೆ ಎತ್ತು ಮಾರ್ತೀರಾ ನೀವು ಕೂಡ್ಲಿಗಿ ಮಾರ್ಕೆಟ್ ಅಲ್ಲಿ?
ಆರು ತಂದಿದ್ರೆ ಮೂರು ಮಾರಿ ಮೂರು ಹೋದವು.
ಆರ್ ತಂದಿದ್ರಂತೆ ನೋಡ್ರಿ ಯಜಮಾನ್ರು, ಮೂರ್ ಮಾರಿ ಮೂರ್ ಉಳ್ದಿದಾವೆ. ಯಜಮಾನ್ರೆ, ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ವಾರದಲ್ಲಿ?
ಅಡಗಲಿ
ಅಡಗ್ಲಿ,
ಹಡಗಲಿ, ಬೊಮ್ಮನಹಳ್ಳಿ, ಗಿಣಿಗೇರಿ, ಕೂಡ್ಲಿಗಿ, ಲಾಸ್ಟ್ ಹಾವೇರಿ.
ಬೊಮ್ಮಳ್ಳಿ
ಹಾವೇರಿ. ಯಾವ ಮಾರ್ಕೆಟ್ ಇಷ್ಟ ಆಗುತ್ತೆ ವ್ಯಾಪಾರ ಮಾಡಕ್ಕೆ?
ಏ ಅದು ಸ್ವಲ್ಪ ದೈವ ಬಲ್ರಿ ಅದ.
ಇದೇ ಇಷ್ಟ ಆಗೋದು. ಎಲ್ಲ ಹೆಂಗ್ ಹೆಂಗ್ ಇರ್ತೈತೆ
ಹಾ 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 ಹಾ
ನಾವು ಕೊಂಡಂತ ಹೇಳ ಹೆಚ್ಚಿಗೆ ಹೇಳ್ತೀವಿ, ಕಮ್ಮಿ ಆಯ್ತು ಕಮ್ಮಿ ಆಯ್ತು ಕಮ್ಮಿ ಆಯ್ತು. ನಮ್ಮ ದೈವ ಬಲ್ಲ ವಾರ
ಹಾ. ಯಜಮಾನ್ರೆ, ಈಗ ಅಕಸ್ಮಾತ್ ಮಾರ್ಕೆಟ್ ಅಲ್ಲಿ ಸಂತೆಯಲ್ಲಿ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ತಗೊಂಬಂದು ತಗೊಂಡೋಗೋಕೆ ಖರ್ಚು ಎಷ್ಟು ಬರುತ್ತೆ?
ನಾಲ್ಕು ಸಾವಿರ ಬರ್ತದೆ.
ನಾಲ್ಕು ಸಾವಿರ.
ನಾಲ್ಕು ಸಾವಿರ ಮಾಡಿ ಎರಡು ಸಾವಿರ ಬೇರೆ ನಾಲ್ಕು ಸಾವಿರ ಒಳಗೆ ಕಮ್ಮಿ
ಹಾ ಹಾ. ಅವತ್ತಿನ ಲಾಸ್ ಅದ್ ನಾಲ್ಕು ಸಾವಿರ.
ಹಾಂ.
ಹಾ ನೋಡ್ರಿ ರೈತರ ಕಷ್ಟ ಹೆಂಗಿರುತ್ತೆ ಅಂತ. ಒಂದ್ಸತಿ ಬಂದು ಮಾರ್ಕೆಟ್ನಾಗೆ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಮನೆಗೆ ವಾಪಸ್ ತಗೊಂಡೋಗ್ತಾರೆ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ನೀವು ಎಲ್ಲೋ ಕುಂತ್ಕೊಂಡು ಸುಮ್ನೆ ಏನೇನೋ ರೈತರ ಬಗ್ಗೆ ಮಾತಾಡ್ತಿರ್ತೀರ. ಅದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ನೋಡಿದ್ರೆ ಬಹಳ ಬೇಜಾರಾಗುತ್ತೆ. ನೋಡ್ರಿ, ಯಜಮಾನ್ರು ಹದಿನೆಂಟನೇ ವಯಸ್ಸಿಂದನೂ ವ್ಯಾಪಾರ ಮಾಡ್ತಾರಂತೆ.
ನೋಡ್ರಿ ಎಷ್ಟು ಹೈಟ್ ಇದಾವೆ ಹೋರಿ ಎರಡು. ಅಣ್ಣ ನಿಮ್ಮ ಅಣ್ಣ ಹೋರಿ ಏನ್ ರೇಟ್ ಹೇಳ್ತೀರಣ್ಣ? ಎಪ್ಪತ್ತೈದು ಸಾವಿರ ರೂಪಾಯಿ ಜೊತೆ. ಹಾ, ಎಪ್ಪತ್ತೈದು ಸಾವಿರ ರೂಪಾಯಿ ಜೊತೆ ಹೇಳ್ತಾರೆ ಅಣ್ಣ. ಎಷ್ಟಲ್ಲಿ ಮಾಡಿದವಣ್ಣ? ಅಲ್ಲೇ ಕಡೆಯಲ್ಲು ಜೊತೆ ನೋಡ್ರಿ ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಹಾ ಹೇಳಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ? ಹಿಡ್ಕೊಂಡಿದ್ದೀಯ ಜೊತೆ ಏನ್ ರೇಟ್ ಹೇಳ್ತೀರಣ್ಣ?
ಹೇಳಪ್ಪ ರೇಟ್ ಅಂತ ತಗೋಣ.
ಹೇಳಪ್ಪ, ಎತ್ ಮತ್ತ
ಇಲ್ಲಿ ಅಲ್ಲಿ ಕಾಣಿತ್ತು.
ಏ ಒಂದು ಹತ್ತು ಹೇಳಿದಿರಾ.
ಒಂದು ಹತ್ತು ಹೇಳೇನ್ರಿ. ಹೌದ್ರಿ.
ಏನ್ ರೇಟ್ ಕೇಳ್ತೀರಣ್ಣ ಮಾರ್ಕೆಟ್?
ಅವರು ಎಂಬತ್ತು ಎಂಬತ್ತ ಒಂದು ಅಂತಾರ.
ಇವ್ರೇನಾ? ಯಾರು ಇವ್ರೇ?
ಹಾ, ಇವ್ರ.
ಏನ್ ರೇಟಿಗೆ ತಗೋಬೇಕಂತ ಇದ್ದೀರಣ್ಣ? ಎಂಬತ್ತು ಕೇಳಿದ್ದೀರಾ. ಹಾ ಅಣ್ಣ, ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಅಣ್ಣ ಲಾಸ್ಟ್ ರೇಟು?
ನಾವು ತೊಂಬತ್ತೆಂಟು ಬಿಡ್ಬೇಕಂತ ಇದೀವಿ.
ಬಿಡ್ಬೇಕಂತ ಇದ್ದೀರಾ. ಎಷ್ಟಲ್ಲಿ ಮಾಡಿದವಣ್ಣ?
ಅಲ್ಲ, ಅಲ್ಲಿ ಸಾವಾಗ್ಯಾವ.
ಸಾವಾಗಿದೆ ಅಂದ್ರೆ ಕಡೆಯಲ್ಲು.
ಹಾ, ಕಡೆಯಲ್ಲ.
ಕಡೆಯಲ್ಲು ಚೆನ್ನಾಗಿದಾವ ನೋಡ್ರಿ. ಕೇಳೋಣ ಒಂದ್ ರೇಟ್ ಕೇಳೋಣ, ಲಾಸ್ಟ್ ರೇಟು.
ಏ ಕೇಳ ನೀನು ಕೇಳ.
ಒಳಗಂದ್ವಿ ನಾವು, ಎಂಬತ್ತು ಒಳಗಂದ್ವಿ ನಾವು.
ನೀವು ಎಂಬತ್ತರ ಒಳಗೆ ಇದ್ದೀರಾ
ಅಂದಿವಿ,
ನೋಡ್ರಿ. ಇನ್ನೊಂದ್ ರೇಟ್ ಕೇಳ್ರಿ ಲಾಸ್ಟ್ ಹತ್ಲಾಗಿ.
ಒಳಗಂದಿವಿ.
ಟವಲ್ ಹಾಕಪ್ಪ, ಟವಲ್ ಹಾಕ.
ಏನೋ ಹ್ಞೂ ಅಂದ್ರೆ ನೋಡಿ ಇಸ್ಕೊಂತೀವಿ.
ಟವಲ್ ಹಾಕಂಗಿಲ್ಲ.
ಒಳಗಂದಿವಿ.
ಅಣ್ಣ ಓರಿ ಯಾವ ಕೆಟಗರಿ ಅಣ್ಣ ಇವು? ಭಾಳ ಗಿಡ್ಡ ಇದಾವೆ. ಜವಾರಿ. ಏನ್ ರೇಟ್ ಹೇಳ್ತೀರ ಅಣ್ಣ? ಎಂಬತ್ತೆರಡು ಸಾವಿರ ರೂಪಾಯಿ ಜೊತೆ ಎಂಬತ್ತೆರಡು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಓರಿ ಜವಾರಿ ಅಂತ ಇವು. ಅಣ್ಣ ಎಷ್ಟಲ್ಲಿ ಮಾಡಿದವಣ್ಣ? ಕಡೆಯಲ್ಲು. ಕಡೆಯಲ್ಲಾಗಿದ್ದಾವಂತೆ. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟ್? ಎಪ್ಪತ್ಮೂರಕ್ಕೆ. ನೀವು ಲಾಸ್ಟ್ ರೇಟ್ ಏನ್ ಹೇಳ್ತೀರಣ್ಣ? ಎಂಬತ್ತು ಹೇಳಿದ್ದೀರಾ.
ಬಂದ ಏಮೋ.
ಅಣ್ಣ ಏನಣ್ಣ ಇವೆರಡು ಓರಿ ತಗೊಂಡಿದ್ದ? ಏನ್ ಏನ್ ರೇಟಿಗೆ ಅಣ್ಣ ಈಗ ಇವೆರಡು? ಹಾ, ಎಂಬತ್ತೆರಡು ಸಾವಿರ ರೂಪಾಯಿ.